ಹೋರಾಟಗಾರರ ಸುಪುತ್ರ ಪ್ರವೀಣ್ ಶೆಟ್ಟಿ ಅವರು ಒಂದು ಕನ್ನಡಿಗರಿಗೆ ತುಂಬಾ ಇಷ್ಟ ಆಗೋ ತರ ಒಂದು ಮೂವಿ ಕೊಟ್ಟಿದ್ದಾರೆ. ಏನೋ ಒಂದು ಡೈರೆಕ್ಟ್ರು ತುಂಬಾ ಈಗಿನ ಯೂತ್ಸ್ಗೆ ಯಾವ ತರ ಇಷ್ಟ ಆಗಬೇಕು ಆ ತರ ಸ್ಟೋರಿನ ತುಂಬಾ ನೀಟಾಗಿ ತಗೊಂಡೋಗಿದ್ದಾರೆ. ಒಳ್ಳೇದಾಗ್ಲಿ ಕನ್ನಡದ ಪ್ರತಿಭೆ. ಇನ್ನ ಯೂತ್ಸ್ ಈ ತರ ಕನ್ನಡಕ್ಕೆ ಹೊಸ ಹೊಸ ಹೀರೋಗಳು ಬರ್ತಾ ಇರಬೇಕು. ನಮ್ಮೆಲ್ಲ ಕನ್ನಡಿಗರ ಸಪೋರ್ಟು ಇಂಥ ಹೊಸ ಪ್ರತಿಭೆಗಳ ಮೇಲೆ ಯಾವಾಗ್ಲೂ ಇರ್ಲಿ. ಕನ್ನಡ ಜನತೆ ಯಾವಾಗ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ, ಜೈ ಹಿಂದ್.
Kannada movie Nidradevi NEXT DOOR. Nidradevi ಅಂದ್ರೆ ಏನಿದೆ ಅನ್ನೋದನ್ನ ನೋಡಿ ಗೊತ್ತಾಗುತ್ತೆ. ರಿಯಲಿ ಸೂಪರ್ ಆಗಿದೆ. ಫ್ಯಾಮಿಲಿ ನೋಡುವಂತ ಪಿಕ್ಚರ್. ಏನು ಅಂತ ಇದೇನು ಅಂತ ಇದ್ ಮಾಡಂಗಿಲ್ಲ. ನಿದ್ರಾದೇವಿ ಅಂದ್ರೆ ಒಳಗಡೆ ಏನಿದೆ ಅನ್ನೋದು ಹುಡುಕ್ಬೇಕು, ನೋಡ್ಬೇಕು, ಒಂದ್ಸರಿ ನೋಡ್ಬೇಕು, ಅದರಲ್ಲೇ ಮಜಾ ಸಿಗುತ್ತೆ. ಸೂಪರ್ ಆಗಿದೆ ಪಿಕ್ಚರ್. 100 ಡೇಸ್ ಪಕ್ಕ ಓಡುತ್ತೆ.
ಸರ್, ಆಕ್ಟಿಂಗ್ ಬಗ್ಗೆ ಏನ?
Act super. First ನಮ್ಮ ಪ್ರವೀಣ್ ಶೆಟ್ಟಿ ಅವರು ಈ ತರ ಆಕ್ಟ್ ಮಾಡ್ತಾರೆ ಅಂತ ನೋಡಿದ್ದೆ. ಇವಾಗ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಇಬ್ರು ಚೆನ್ನಾಗಿ ಮಾಡಿದ್ದಾರೆ.
100 ಡೇಸ್ ಓಡುತ್ತಾ?
ಪಕ್ಕ ಓಡುತ್ತೆ, ಪಕ್ಕ ಓಡುತ್ತೆ. ನಾವೇ 3 ಸರಿ ನೋಡ್ತೀವಿ. ಇನ್ನ
ಸರ್, ನೋಡಿಲ್ದೇ ಇರೋರ್ಗೆ ಏನಂತ ಹೇಳ್ತೀರಾ?
ನೋಡದಿರೋರಿಗೆ ನಿದ್ರಾದೇವಿ ಹೋಗಿ ನೋಡಿ, ಒಳಗಡೆ ಏನಿದೆ, ನಿದ್ರೆ ಯಾಕೆ ಬರ್ತಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತೀವಿ.
ನೋಡಿಲ್ದವರು ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು.
ಸೂಪರ್ ಆಗಿದೆ, ಫ್ಯಾಮಿಲಿ ಚೆನ್ನಾಗಿದೆ.
ಒಂದು
ಮೂವಿ ಎಲ್ಲೂ ಬೋರ್ ಅನ್ಸಲ್ಲ. ಇನ್ನು ಮುಂದೆ ಏನಾಗುತ್ತೆ ಅಂತ ಕಂಟೆಂಟ್ ತೋರಿಸುತ್ತೆ. ಅದು ಕ್ಯೂರಿಯಾಸಿಟಿ, ಇನ್ನೊಂದು ಇನ್ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಇದಾಗಿದೆ. ಎಲ್ಲೂ ಬೋರ್ ಅನ್ಸಲ್ಲ. ಸಾಂಗ್ ಇಂದ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸಾಂಗ್ಸ್ 3 ಸಾಂಗ್ ಇದೆ. ಅಯ್ಯೋ ನಿದ್ದೆ ಬರಂಗಿಲ್ಲ, ನಿದ್ದೆ ಬರ, ಅದು ಸಾಂಗ್ ಬ್ಯೂಟಿಫುಲ್ ಆಗಿದೆ, ಸೂಪರ್.
ಅವರಲ್ಲಿರುವಂತ ಲೋಪದೋಷಗಳನ್ನ ನಮ್ಮ ತಲೆ ಒಳಗಡೆ ತುಂಬ್ತಾರೆ. ಅದನ್ನ ನಾವು ಹೆಂಗ್ ಹೊರಗಡೆ ಬರಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಮೊದಲನೇದಾಗಿ ಸಿನಿಮಾವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಥ್ರಿಲ್ಲರ್ ಕೊನೆಯಲ್ಲಿ ಒಳ್ಳೆ ಥ್ರಿಲ್ಲಿಂಗ್ ಇದೆ. ಪೈಸಾ ವಸೂಲ್ ಸಿನಿಮಾ, ಏನು ಸಮಸ್ಯೆ ಇಲ್ಲ. ಸ್ವಲ್ಪ ನೋಡ್ಸ್ಕೊಂಡು ಹೋಗುವಂತ ತಾಳ್ಮೆ ಬೇಕಾಗ್ತದೆ. ಆ ನೋಡ್ಸ್ಕೊಂಡು ಹೋಗುವಂತ ತಾಳ್ಮೆ ಇದ್ರೆ ಯುವಕರಿಗೆ ಬಹಳ ಒಳ್ಳೆ ಸಂದೇಶ ಇದೆ. ಮಕ್ಕಳನ್ನ ನಾವ್ ಯಾಕೆ ಬೆಳೆಸ್ಬೇಕು ಅನ್ನೋಂಥದ್ದು ಕೂಡ ಒಂದು ಸಂದೇಶ ಇದೆ.
ಮೂವಿ ಕನ್ನಡ ಸಿನಿಮಾಕ್ಕೆ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ ನಮ್ಮ ಪ್ರವೀಣ್ ಶೆಟ್ಟರು ಮಗ. ತುಂಬ ಚೆನ್ನಾಗಿದೆ, ಸೂಪರ್ ಹಿಟ್ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಲವ್ ಸ್ಟೋರಿ, ಸೀರಿಯಸ್ನೆಸ್ಸು, ಮತ್ತು ನಿದ್ದೆ ಎಷ್ಟು ಇಂಪಾರ್ಟೆಂಟ್ ಮನುಷ್ಯಂಗೆ, ಎಲ್ಲ ಥರದ್ದು ಇಷ್ಟ ಆಯ್ತು.
ನೈಟ್ ನಿದ್ದೆ ಬರ್ತಾ ಇಲ್ಲ, ಎಣ್ಣೆ ಹಾಕ್ಬೇಕು, ಇಲ್ಲಾಂದ್ರೆ ಏನೋ ಮಾಡ್ಬೇಕು, ಆ ತರ ಎಲ್ಲ ಬಿಟ್ಟು ಫಿಲಮ್ ನೋಡಿದ್ರೆ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎಲ್ಲ ಆಕ್ಷನ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ನೋಡ್ಬೋದು ನೋಡಿ.
ಇನ್ನು ನೋಡಿಲ್ದೇ ಇರೋರ್ಗೆ ಏನಂತ ಹೇಳ್ತೀರಾ?
ಬಂದು ನೋಡ್ಬೇಕು ಅಂತ ಹೇಳ್ತೀನಿ ನಾನು. ಕನ್ನಡ ಸಿನಿಮಾ ತೆಗಿಯೋದೇ ಕಷ್ಟ, ಅದು ಹೊಸ ಹೊಸ ಹಾಕೊಂಡು ತೆಗ್ದಿದ್ದಾರೆ ಅಂದ್ಮೇಲೆ ಕನ್ನಡ ಸಿನಿಮಾ ಬಂದು ನೋಡ್ಬೇಕು, ಕನ್ನಡ ಸಿನಿಮಾ ಮುಂದೆ ಹೋಗ್ಬೇಕಷ್ಟೇ.
ಕೂಡ ಇದೆ. ಮಕ್ಕಳು ನಾವು ಸ್ಕೂಲ್ ಕಲಿಸಿದಾಗ ಬುಲಿ ಏನಾಗುತ್ತೆ, ಅದ್ರ ಬಗ್ಗೆ ಕೂಡ ಒಂದು ಒಳ್ಳೆ ಮೆಸೇಜ್ ಇದೆ. ಇದು ಒಂದು ಒಳ್ಳೆ ಅದ್ಭುತವಾದ ಮೂವಿ. 100 ಡೇಸ್ ಓಡ್ಲಿ ಅಂತ ಶುಭಾಶಯಗಳು.
ಮೂವಿ ಕೂಡ ಒಂದು ಲವ್ ಕನೆಕ್ಟಿವಿಟಿ ಇದ್ರೆ ಹೇಗ್ ಬರೋದು ಅದೆಲ್ಲ ಕೂಡ ನಮ್ಗೆ ಗೊತ್ತಾಗುತ್ತೆ.
ನಿಮ್ಗೆ ಕಾನ್ಸೆಪ್ಟ್ ಕನೆಕ್ಟ್ ಆಯ್ತಾ?
ಹಾ, ಕಾನ್ಸೆಪ್ಟ್ ಆಕ್ಚುಲಿ ಚೆನ್ನಾಗಿದೆ. It's very nice.
Over all ಆಗಿ ಮೂವಿಗೆ ಏನಂತೀರಾ?
ಅಂದ್ರೆ ಒಬ್ರನ್ನ ದ್ವೇಷಿಸದೆ ಇನ್ನೊಬ್ರು ಯಾರು ಪಾಯಿಂಟ್ ಔಟ್ ಮಾಡೋದನ್ನ ಗೊತ್ತಾಗುತ್ತೆ ಹೇಗೆ.